ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ದೃಶ್ಯಗಳು ಯಾದಗಿರಿ ನಗರದ ಹೊರ ವಲಯದಲ್ಲಿರುವ ಭೀಮಾ ನದಿಯ ದೃಶ್ಯಗಳು ನೋಡಿ. ಭೀಮಾ ನದಿಯ ದೃಶ್ಯಗಳು. ಭೀಮಾ ನದಿ ಈಗ ತುಂಬಿ ತುಳುಕ್ತಾ ಇದೆ. ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಮಳೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಭೀಮಾ ನದಿಗೆ ನೀರನ್ನು ಹರಿಬಿಡ ಹರಿಬಿಡಲಾಗಿದೆ. ಆ, ಆ ಹಿನ್ನೆಲೆಯಲ್ಲಿ ಇವತ್ತು ಭೀಮಾ ನದಿ ತುಂಬಿ ತುಳುಕ್ತಾ ಇರುವಂಥ ದೃಶ್ಯಗಳು ನೋಡ್ತಾ ಇದ್ರಿ. ಇದು ಯಾದಗಿರಿ ನಗರದ ಹೊರ ವಲಯದಲ್ಲಿರುವಂಥದ್ದು ಭೀಮಾ ನದಿ. ಆ, ಇಲ್ಲಿ ಭೀಮಾ ನದಿಯಲ್ಲಿ ಒಂದು ಇಲ್ಲಿ ಭೀಮಾ ನದಿಯಲ್ಲಿ ದೇವಸ್ಥಾನ ಇದ್ದಾವೆ. ನೀವು ಕಣ್ಣಲ್ಲಿ ನೋಡ್ತಾ ಇದ್ದೀರಿ ಆ ದೃಶ್ಯಗಳಲ್ಲಿ ನೋಡಿ. ಇಲ್ಲಿ ವೀರ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಸಂಪೂರ್ಣವಾದ ಮುಳುಗಡಾಗಿದೆ. ಇನ್ನೊಂದು ಇಲ್ಲಿ ಆ, ಕಂಗಳೇಶ್ವರ ಸ್ವಾಮಿ ದೇವಸ್ಥಾನ, ಇದು ಇನ್ನು ಮುಳುಗಡೆಗೆ ಬಾಕಿ ಇದೆ. ಇನ್ನು ಎರಡು ಅಡಿ ಬಾಕಿ ಇದೆ ನೋಡಿ. ಇದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಸಂಪೂರ್ಣ ಮುಳುಗಡೆ ಆಗಿದೆ. ಇದು ಕಂಗಳೇಶ್ವರ ದೇವಸ್ಥಾನ ಇನ್ನು ಎರಡು ಅಡಿ ಬಾಕಿ ಇದೆ. ಆ, ಇದು ಯಾದಗಿರಿ ನಗರದ ಹೊರವಲಯದಲ್ಲಿರುವ ಭೀಮಾ ನದಿಯ ದೃಶ್ಯಗಳು, ನೀವು ನೋಡ್ತಾ ದೃಶ್ಯಗಳು. ಆ, ಸ್ನೇಹಿತರೆ, ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.